ಎಲ್ರಿಗೂ ನಮಸ್ಕಾರ. 6ನೇ ಸೆಪ್ಟೆಂಬರ್ 2025ರಂದು 11ನೇ ಗಣೇಶ್ ಹಬ್ಬದ ದಿನ ಇದೆ. ಆ ದಿನ ನಮ್ಮದು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು 1000 ಗಣೇಶ ವಿಸರ್ಜನೆ ಆಗುತ್ತೆ. ಈ ದಿಕ್ಕಿನಲ್ಲಿ ದೊಡ್ಡದು ಬಂದೋಬಸ್ತ್ ಅರೇಂಜ್ಮೆಂಟ್ ಮಾಡಲಾಗಿದೆ. ನಮ್ಮ ಸಿಟಿ ಪೊಲೀಸ್ ಹಾಗೂ ಹೊರಗಡೆದು ಸಿಬ್ಬಂದಿ ಸೇರಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಹಾಕಲಾಗಿದ್ದಾರೆ. ಈ ಬಂದೋಬಸ್ತ್ ಉಸ್ತುವಾರಿ IG KSRP Shri Sandeep ಸೂಪರ್ವಿಷನ್ಗೋಸ್ಕರ ಅವರು ಇವತ್ತು ಬೆಳಗಾವಿಗೆ ಬಂದಿದ್ದಾರೆ. ಅವರು ಕೂಡ ನಮಗೆ ಮಾರ್ಗದರ್ಶನ ನೀಡ್ತಾರೆ. ಈ ಬಂದೋಬಸ್ತ್ನಲ್ಲಿ ಒಂದು DIG rank officer ನಾನು, 7 SP ಮತ್ತು ಅಡಿಷನಲ್ SP rank ಅಧಿಕಾರಿಗಳು, 25 DSP rank ಅಧಿಕಾರಿಗಳು, 87 ಇನ್ಸ್ಪೆಕ್ಟರ್ ರ್ಯಾಂಕ್ ಅಧಿಕಾರಿಗಳು, 240 PSI ಮತ್ತು ASI rank ಅಧಿಕಾರಿಗಳು, 1947 ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್, 410 ಹೋಮ್ಗಾರ್ಡ್ಸ್, ಒಂದು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಕಂಪನಿ, 10 KSRP platoons ಮತ್ತು 9 CAR party ಇದು ಸೇರಿ ಈ ಎಲ್ಲ ಅಧಿಕಾರಿಗಳು ಈ ಬಂದೋಬಸ್ತ್ನಲ್ಲಿ ಕೆಲಸ ಮಾಡ್ತಾರೆ. ರೌಂಡ್ the clock shift ಡ್ಯೂಟಿನಲ್ಲಿ ಇದು ಇವರೆಲ್ಲಿಗೆ ಡ್ಯೂಟಿ ನೀಡಲಾಗಿದೆ. ಇದರ ಜೊತೆಗೇನೆ ಎಲ್ಲ ಹೊಂಡ ನಾವು ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆಗೆ ಪರಿಶೀಲನೆ ಮಾಡಿದ್ದೀವಿ. ಅಲ್ಲಿ ಎಲೆಕ್ಟ್ರಿಸಿಟಿ ಆಗಲಿ, ಲೈಟಿಂಗ್ ಆಗಲಿ, ಅಲ್ಲಿ ಕ್ಲೀನಿಂಗ್ ಆಗಲಿ, ಅದು ಎಲ್ಲರದು ಪರಿಶೀಲನೆ ಮಾಡಲಾಗಿದೆ. ಸೇಫ್ಟಿಗೋಸ್ಕರ ಪ್ರತಿಯೊಂದು ಹೊಂಡದಲ್ಲಿ, ಪ್ರತಿಯೊಂದು ಇಮರ್ಷನ್ ಜಾಗೆಯಲ್ಲಿ ಒಂದು ಕನಿಷ್ಠವಾದ ಒಂದು ಲೈಫ್ ಜಾಕೆಟ್ ಮತ್ತು ಒಂದು ಲೈಫ್ ಬಾಯ್ ಅದು ಕೂಡ ಹಗ್ಗ ಜೊತೆಗೆ ಕಟ್ಕೊಂಡು ನಾವು ಇಟ್ಟಿದ್ದೀವಿ. ಬೈ ಎನಿ ಚಾನ್ಸ್ ಯಾವುದು ಆಕ್ಸಿಡೆಂಟ್ಲಿ ಡ್ರೌನಿಂಗ್ ಆಗ್ತಾ ಇದ್ರೆ ಅವರಿಗೆ ಬಚಾವ್ ಮಾಡೋಕ್ಕೆ ನಮ್ಮ ಸಿಬ್ಬಂದಿ ಅಲ್ಲಿ ಸಿದ್ಧ ಇದ್ದಾರೆ. ಈ ಹಬ್ಬ ವಿಚಾರದಲ್ಲಿ ಎಲ್ಲ ಗಣೇಶ್ ಮಂಡಳ ಜೊತೆಗೆ ಸಾಕಷ್ಟು ಸಲ ಮೀಟಿಂಗ್ ಮಾಡಲಾಗಿದೆ. ಪೀಸ್ ಕಮಿಟಿ ಮೀಟಿಂಗ್ ಕೂಡ ಪೂರ್ತಿ ನಗರ ವ್ಯಾಪ್ತಿನಲ್ಲಿ ಮಾಡಲಾಗಿದೆ. ನಮ್ಮ ಟ್ರಾಫಿಕ್ ಸಿಬ್ಬಂದಿ ನಮಗೆ ಈ ಹಬ್ಬ ಟೈಮ್ನಲ್ಲಿ 6ನೇ ತಾರೀಕಿಗೆ ಸಹಾಯ ಮಾಡೋಕ್ಕೆ ಟ್ರಾಫಿಕ್ ವಿಚಾರದಲ್ಲಿ ಬೆಂಗಳೂರು ಮತ್ತು ಮೈಸೂರಿಂದ ಕೂಡ ಟ್ರಾಫಿಕ್ ಸಿಬ್ಬಂದಿ ಯಾರಿದ್ದಾರೆ ಅವರು ಕೂಡ ನಮಗೆ ಇಲ್ಲಿ ಬರ್ತಾ ಇದ್ದಾರೆ. ಟ್ರಾಫಿಕ್ ಬೆಳಗಾವಿ ನಗರದ ಟ್ರಾಫಿಕ್ ನಲ್ಲಿ ನಮಗೆ ಸಹಾಯ ಮಾಡೋಕ್ಕೆ. ಮತ್ತು ಟ್ರಾಫಿಕ್ದು ನಾವು 17 ಪಾರ್ಕಿಂಗ್ ಪ್ಲೇಸಸ್ ಐಡೆಂಟಿಫೈ ಮಾಡಿದ್ದೀವಿ. ಲಾಸ್ಟ್ ಡೇ ಸಾಕಷ್ಟು ಜನ ಹಬ್ಬ ನೋಡೋಕ್ಕೆ ಬರ್ತಾರೆ, ಅವರಿಗೆ ಅನುಕೂಲ ಆಗಬೇಕು. ಆ ಪಾರ್ಕಿಂಗ್ ಜಾಗೆಯಲ್ಲಿ ಕೂಡ ಲೈಟಿಂಗ್ ಮತ್ತು PA ಸಿಸ್ಟಮ್ದು ನಾವು ಅರೇಂಜ್ಮೆಂಟ್ ಮಾಡಿದ್ದೀವಿ. ಹಾಗೇನೆ ಮ್ಯೂಸಿಕ್ ವಿಚಾರದಲ್ಲಿ ನಾವು ನಾಯ್ಸ್ ಪೊಲ್ಯೂಷನ್ ಕಂಟ್ರೋಲ್ ಆಕ್ಟ್ ಪ್ರಕಾರ ಡೆಸಿಬಲ್ ಹೆಚ್ಚಿನ ಆಗಬಾರ್ದು, ಆ ದಿಕ್ಕಿನಲ್ಲಿ ನಾವು ಜನರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಎಲೆಕ್ಟ್ರಿಕಲ್ ಲೈನ್ಸ್ ಈಗಾಗಲೇ ನೀವು ನ್ಯೂಸ್ ಪೇಪರ್ನಲ್ಲಿ ನೋಡಿರ್ಬೋದು. ಕೆಲವು ಜಿಲ್ಲೆಗಳಲ್ಲಿ ಎಲೆಕ್ಟ್ರಿಕಲ್ ಲೈನ್ ಲಿಫ್ಟ್ ಮಾಡುವಾಗ ಸ್ವಲ್ಪ ಅಪಘಾತಗಳು ಆಗಿದೆ ಅಂಡ್ ಕೆಲವರಿಗೆ ಗಾಯ ಆಗಿದೆ ಮತ್ತು ಒಬ್ರೊಬ್ರು ಪ್ರಾಣ ಕೂಡ ಅದರಲ್ಲಿ ಹೋಗಿದೆ. ಸೊ ಡೈಲಿ ಬೇಸಿಸ್ನಲ್ಲಿ ಹೆಸ್ಕಾಂ ಅಧಿಕಾರಿ ಜೊತೆಗೆ ನಾವು ಕಾಂಟ್ಯಾಕ್ಟ್ನಲ್ಲಿ ಇದ್ದೀವಿ. ಎಲ್ಲಿ ಎಲ್ಲಿ ಇದು ಎಲೆಕ್ಟ್ರಿಕಲ್ ಲೈನ್ಸ್ ಮೇಲ್ಗಡೆ ಶಿಫ್ಟ್ ಮಾಡಬೇಕಾಗಿದೆ, ಆ ಕೆಲಸ ನಡೀತಾ ಇದೆ. Already majority of the places work is complete. ಹಾಗೇನೆ ಇದು ಪಟಾಕಿಯಿಂದ ದೊಡ್ಡಬಳ್ಳಾಪುರನಲ್ಲಿ ಒಂದು ಪ್ರಾಣ ಹಾನಿ ಆಗಿದೆ ಮತ್ತು ಐದಾರು ಮಂದಿಗೆ ಗಂಭೀರ ಗಾಯ ಉಂಟಾಗಿದೆ. ಸೊ ಫೈರ್ ಕ್ರ್ಯಾಕರ್ಸ್ ಯಾರು ಸಿಡಿಬೇಕಾದ್ರೆ ಬರೀ ಓಪನ್ ಪ್ಲೇಸ್ನಲ್ಲಿ ಮಾತ್ರ ಅವರು ಮಾಡಲಿ, ಪ್ರೊಸೆಷನ್ನಲ್ಲಿ ನಾವು ಅದನ್ನು ಅಲೌ ಮಾಡಲ್ಲ. ಒಟ್ಟಾರೆ ಈ ಹಬ್ಬ 6ನೇ ದಿನ ಮೆರವಣಿಗೆ ಏನಿದೆ ಅದು ಆ ಮೆರವಣಿಗೆನಲ್ಲಿ ಹೆಣ್ಮಕ್ಳು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ವಯಸ್ಸಾದವರು ಇರ್ತಾರೆ. ಆ ಎಲ್ರಿಗೆ ಅದು ಅವರ ಸೇಫ್ಟಿಗೋಸ್ಕರ ಎಲ್ಲರೂ ಪೊಲೀಸ್ ಜೊತೆಗೆ ಸಹಕಾರ ನೀಡಲಿ. ನಾವು ಪೂರ್ತಿ ಪ್ರಯತ್ನ ಮಾಡಿದ್ದೀವಿ. ಈ ಹಬ್ಬ ನಾವು ಶಾಂತಿಯುತವಾಗಿ ಮಾಡ್ತೀವಿ ಅನ್ನೋದಂತ ನಮಗೆ ವಿಶ್ವಾಸ ಇದೆ. ನಮಗೆ ಎಲ್ಲ ಜನರು ಅದರಲ್ಲಿ ನಮಗೆ ಕೋಆಪರೇಟ್ ಮಾಡ್ತಾರೆ.